ನಾನು ಕರಸೇವಕ, ನನ್ನನ್ನು ಕೂಡ ಬಂಧನ ಮಾಡಿ ಅಂತ ಒಂದು ಅಭಿಯಾನ ಶುರು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ ರಿಯಾಕ್ಷನ್?
ಈಗ ಈ ವಿಷಯಗಳೇನು ಗೊತ್ತಿಲ್ಲ. ನಾನು ದೆಹಲಿಗೆ ಕಾರ್ಯಕ್ರಮ ಇತ್ತು, ಹೋಗಿದ್ದೆ. ವಿಚಾರ ತಿಳ್ಕೊಂಡು ಮಾತಾಡ್ತೀನಿ ನಾನು, ತಿಳಿದೆ ಮಾತಾಡೋದಿಲ್ಲ. ಇವರು ವಾರದಿಂದೇನೆ ಊಟಕ್ಕೆ ಬರಬೇಕು ಅಂತ ಹೇಳಿದರು ಸತೀಶ್ ಜಾರಕಿಹೊಳಿ ಮತ್ತು ನಮ್ಮ ಕ್ಷೇತ್ರದ ಕಾರ್ಯಕ್ರಮಗಳಿದ್ವು. ಆದ್ದರಿಂದ ನಾನು ಡೆಲ್ಲಿಯಲ್ಲಿ ಫ್ಲೈಟ್ ಲೇಟ್ ಆಯಿತು, ಎಷ್ಟು ಲೇಟ್ ಆದರೂ ಬಂದೋಗಿ ಅಂತಂದಿದ್ರು. ಬಂದೆ, ಊಟ ಮಾಡಿದ್ವಿ. ನಮ್ಮ ಕ್ಷೇತ್ರದ ಕಾರ್ಯಕ್ರಮಗಳೆಲ್ಲ ಮನವಿ ಮಾಡದೆ ಕೊಡಬೇಕಂತ ಇಷ್ಟೇ, ಬೇರೆ ಏನು ಮಾತಾಡ
ಬರೀ ಅಲ್ಲ ಸರ್, ಒಂದು ಕೇವಲ ಒಂದು ನಾಲ್ಕೈದು ಜನ ಮಾತ್ರ ಸಚಿವರಿದ್ದೀರಿ ದಿಢೀರ್ ಅಂತ, ಬೇರೆ ಯಾರು ಇಲ್ಲ.
ಇಲ್ಲ, ಅದಕ್ಕೆ ಸರ್.
ಅವ್ರು ಯಾವ್ಯಾವ್ದಕ್ಕೆ ಬಂದಿದ್ರು ಅಂತ ಗೊತ್ತಿಲ್ಲ. ನಾನಂತೂ ನನ್ನ ಕೆಲಸದ ಮೇಲೆ ಬಂದಿದ್ದೆ, ಅಟೆಂಡ್ ಮಾಡಿದೆ. Thank you.
ನಾನು ಕರಸೇವಕ, ನನ್ನನ್ನು ಕೂಡ ಬಂಧನ ಮಾಡಿ ಅಂತ ಒಂದು ಅಭಿಯಾನ ಶುರು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ ರಿಯಾಕ್ಷನ್ ಸರ್?
ಈಗ ಈ ವಿಷಯಗಳೇನು ಗೊತ್ತಿಲ್ಲ. ನಾನು ದೆಹಲಿಗೆ ಕಾರ್ಯಕ್ರಮ ಇತ್ತು, ಹೋಗಿದ್ದೆ. ವಿಚಾರ ತಿಳ್ಕೊಂಡು ಮಾತಾಡ್ತೀನಿ ನಾನು, ತಿಳಿದೆ ಮಾತಾಡೋದಿಲ್ಲ. ಇವರು ವಾರದಿಂದೇನೆ ಊಟಕ್ಕೆ ಬರಬೇಕು ಅಂತ ಹೇಳಿದರು ಸತೀಶ್ ಜಾರಕಿಹೊಳಿ ಮತ್ತು ನಮ್ಮ ಕ್ಷೇತ್ರದ ಕಾರ್ಯಕ್ರಮಗಳಿದ್ವು. ಆದ್ದರಿಂದ ನಾನು ಡೆಲ್ಲಿಯಲ್ಲಿ ಫ್ಲೈಟ್ ಲೇಟ್ ಆಯಿತು, ಎಷ್ಟು ಲೇಟ್ ಆದರೂ ಬಂದೋಗಿ ಅಂತಂದಿದ್ರು. ಬಂದೆ, ಊಟ ಮಾಡಿದ್ವಿ. ನಮ್ಮ ಕ್ಷೇತ್ರದ ಕಾರ್ಯಕ್ರಮಗಳೆಲ್ಲ ಮನವಿ ಮಾಡದೆ ಕೊಡಬೇಕಂತ ಇಷ್ಟೇ, ಬೇರೆ ಏನು ಮಾತಾಡ
ಬರೀ ಅಲ್ಲ ಸರ್, ಒಂದು ಕೇವಲ ಒಂದು ನಾಲ್ಕೈದು ಜನ ಮಾತ್ರ ಸಚಿವರಿದ್ದೀರಿ ದಿಢೀರ್ ಅಂತ, ಬೇರೆ ಯಾರು ಇಲ್ಲ.
ಇಲ್ಲ, ಅದಕ್ಕೆ ಸರ್.
ಅವ್ರು ಯಾವ್ಯಾವ್ದಕ್ಕೆ ಬಂದಿದ್ರು ಅಂತ ಗೊತ್ತಿಲ್ಲ. ನಾನಂತೂ ನನ್ನ ಕೆಲಸದ ಮೇಲೆ ಬಂದಿದ್ದೆ, ಅಟೆಂಡ್ ಮಾಡಿದೆ. Thank you.
ನಾನು ಕರಸೇವಕ, ನನ್ನನ್ನು ಕೂಡ ಬಂಧನ ಮಾಡಿ ಅಂತ ಒಂದು ಅಭಿಯಾನ ಶುರು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ ರಿಯಾಕ್ಷನ್ ಸರ್?
ಈಗ ಈ ವಿಷಯಗಳೇನು ಗೊತ್ತಿಲ್ಲ. ನಾನು ದೆಹಲಿಗೆ ಕಾರ್ಯಕ್ರಮ ಇತ್ತು, ಹೋಗಿದ್ದೆ. ವಿಚಾರ ತಿಳ್ಕೊಂಡು ಮಾತಾಡ್ತೀನಿ ನಾನು, ತಿಳಿದೆ ಮಾತಾಡೋದಿಲ್ಲ. ಇವರು ವಾರದಿಂದೇನೆ ಊಟಕ್ಕೆ ಬರಬೇಕು ಅಂತ ಹೇಳಿದರು ಸತೀಶ್ ಜಾರಕಿಹೊಳಿ ಮತ್ತು ನಮ್ಮ ಕ್ಷೇತ್ರದ ಕಾರ್ಯಕ್ರಮಗಳಿದ್ವು. ಆದ್ದರಿಂದ ನಾನು ಡೆಲ್ಲಿಯಲ್ಲಿ ಫ್ಲೈಟ್ ಲೇಟ್ ಆಯಿತು, ಎಷ್ಟು ಲೇಟ್ ಆದರೂ ಬಂದೋಗಿ ಅಂತಂದಿದ್ರು. ಬಂದೆ, ಊಟ ಮಾಡಿದ್ವಿ. ನಮ್ಮ ಕ್ಷೇತ್ರದ ಕಾರ್ಯಕ್ರಮಗಳೆಲ್ಲ ಮನವಿ ಮಾಡದೆ ಕೊಡಬೇಕಂತ ಇಷ್ಟೇ, ಬೇರೆ ಏನು ಮಾತಾಡ
ಬರೀ ಅಲ್ಲ ಸರ್, ಒಂದು ಕೇವಲ ಒಂದು ನಾಲ್ಕೈದು ಜನ ಮಾತ್ರ ಸಚಿವರಿದ್ದೀರಿ ದಿಢೀರ್ ಅಂತ, ಬೇರೆ ಯಾರು ಇಲ್ಲ.
ಇಲ್ಲ, ಅದಕ್ಕೆ ಸರ್.
ಅವ್ರು ಯಾವ್ಯಾವ್ದಕ್ಕೆ ಬಂದಿದ್ರು ಅಂತ ಗೊತ್ತಿಲ್ಲ. ನಾನಂತೂ ನನ್ನ ಕೆಲಸದ ಮೇಲೆ ಬಂದಿದ್ದೆ, ಅಟೆಂಡ್ ಮಾಡಿದೆ.